ಜೈ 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 ಕುಮಾರಣ್ಣ, ಜೈ ಜೈ ಕುಮಾರಣ್ಣ, ಜೈ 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 ಕುಮಾರಣ್ಣ, ಜೈ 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 ಕುಮಾರಣ್ಣ. ಬಡವರ ಬಂಧು ನಮ್ಮ ಕುಮಾರಣ್ಣ, ಭೇದ ಭಾವ ಇರದ ಮನುಷ್ಯ ನನ್ನ, ಜನರ ಕೈಗೆ ಸಿಗುವ ನಾಯಕ ಅಣ್ಣ, ನೊಂದವರ ಕಣ್ಣೀರ್ ಒರೆಸೋ ಸೇವಕ ಅಣ್ಣ. ಮುಂದಿನ ಮುಖ್ಯಮಂತ್ರಿ ಕುಮಾರಣ್ಣ, ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ. ರಾಜರ ಕುರ್ಚಿ ಬಿಟ್ಟು ಗುಡಿಸಲಲ್ಲಿ ತಲೆಯ ಇಟ್ಟು ಹಳ್ಳಿಯ ಕಡೆಗೆ ನಡೆದ, ರೈತರ ಕಷ್ಟ ತಿಳಿದ. ಓ ಸಾರಾಯಿ ಲಾಟರಿ ತೆಗೆದ, ಸ್ತ್ರೀಯರಿಗೆ ರಕ್ಷಣೆ ತಂದ, ನುಡಿದಂತೆ ನಡೆದು ಬಂದ, ಜನರ ಮನಸ್ಸನ್ನು ಗೆದ್ದ ಏಕೈಕ ಮುಖ್ಯಮಂತ್ರಿ ಕುಮಾರಣ್ಣ, ಪಂಚರತ್ನ ಯೋಜನೆಯ ತರುತ್ತಾರಣ್ಣ ನಮ್ಮ ಕುಮಾರಣ್ಣ. ಮತ್ತೆ ಬರಬೇಕಣ್ಣ, ಮತ್ತೆ ಬರಬೇಕಣ್ಣ ನಮ್ಮ ಕುಮಾರಣ್ಣ. ಬಡವರ ಬಂಧು ನಮ್ಮ ಕುಮಾರಣ್ಣ, ಭೇದ ಭಾವ ಇರದ ಮನುಷ್ಯ ನನ್ನ, ಜನರ ಕೈಗೆ ಸಿಗುವ ನಾಯಕ ನನ್ನ, ನೊಂದವರ ಕಣ್ಣೀರ್ ಒರೆಸೋ ಸೇವಕ ಅಣ್ಣ. ಮುಂದಿನ ಮುಖ್ಯಮಂತ್ರಿ ಕುಮಾರಣ್ಣ, ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ. ತಾಯಿಯ ಹೃದಯದಂತೆ, ಮಕ್ಕಳ ಮನಸ್ಸಿನಂತೆ, ಅಂಧರಿಗೆ ಕಣ್ಣು ತಂದ, ವಿಕಲರಿಗೆ ಚೇತನ ತಂದ. ಓ ತಾಯಿಯ ಹೃದಯದಂತೆ, ಮಕ್ಕಳ ಮನಸ್ಸಿನಂತೆ, ಅಂಧರಿಗೆ ಕಣ್ಣು ತಂದ, ವಿಕಲರಿಗೆ ಚೇತನ ತಂದ ಏಕೈಕ ಮುಖ್ಯಮಂತ್ರಿ ಕುಮಾರಣ್ಣ, ಪಂಚರತ್ನ ಯೋಜನೆಯ ತರುತ್ತಾರಣ್ಣ ನಮ್ಮ ಕುಮಾರಣ್ಣ.
ಮತ್ತು ಜೆಡಿಎಸ್ ಪಕ್ಷದ ಅಭಿಯಾನ, ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ಕ್ಷೇತ್ರವಾರು ಚಾಲನೆ ಕೊಡುವಂತ ಕೆಲಸವನ್ನ ನಾವೆಲ್ಲ ಕೂಡ ಸೇರಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಮತ್ತೆ ಬರಬೇಕಣ್ಣ, ಮತ್ತೆ ಬರಬೇಕಣ್ಣ.
ಇದರ ಉದ್ದೇಶ ಇಷ್ಟೇ, ತಮಗೆಲ್ಲ ಗೊತ್ತಿದೆ, ಚುನಾವಣೆ ಬರೋ ಸಂದರ್ಭದಲ್ಲಿ ನಾವು ಏನು ಕೂಡ ಮಾಡಿದ್ರೆ ಅದು ಫಲ ಕೊಡಲ್ಲ. ಚುನಾವಣೆ ಮುಂಚಿತವಾಗಿ ನಮ್ಮ ಪಕ್ಷ ಸಂಘಟನೆ ಆಗಬೇಕು, ಇನ್ನಷ್ಟು ಬೂತ್ ಮಟ್ಟದಲ್ಲಿ ಹೆಚ್ಚಿನ ಒಂದು ಶಕ್ತಿಯನ್ನ ಕೊಡಬೇಕು.
ಮತ್ತೆ ಮತದಾರರಲ್ಲಿ ಒಂದು ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ ನಮ್ಮ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಹಾಗೂ ನಮ್ಮ ನಾಯಕರಾದ ಸನ್ಮಾನ್ಯ ಕುಮಾರಣ್ಣವರ ಮಾರ್ಗದರ್ಶನದಲ್ಲಿ, ನಿಖಿಲ್ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಮತ್ತು ನಮ್ಮ ಬೂತ್ ಕಮಿಟಿ ಅಧ್ಯಕ್ಷರಾದಂತಹ ಸುರೇಶ್ ಬಾಬು ಅವರು, ಶಾಸಕ ಸನ್ಮಿತ್ರರು, ನಾವೆಲ್ಲ ಕೂಡ ಸೇರಿ ಎಲ್ಲ ಕಡೆ ಹೋಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಬರ್ತಾ ಇದ್ದೀವಿ.
ಅದರಲ್ಲೂ ಬೆಂಗಳೂರು ದಕ್ಷಿಣ ವಿಧಾನಸಭಾ, ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ತಾವೆಲ್ಲರೂ ಗಮನಿಸಿರ್ಬೋದು. ಇವತ್ತು ಬಿ ಟಿ ಎಂ ಲೇಔಟ್ನಲ್ಲಿ ಇರ್ಬೋದು, ಜಯನಗರ ಇರ್ಬೋದು, ಬೊಮ್ಮನಹಳ್ಳಿ, ಪದ್ಮನಾಭನಗರ ಎಲ್ಲಾ ಕಡೆ ನೋಡಿದ್ರೆ ಇವತ್ತು ಅವರದೇ ಮಗನ್ನ ನಿಲ್ಲಿಸ್ತಿರ್ತಕ್ಕಂಥ ಲೋಕಸಭಾ ಕ್ಷೇತ್ರ ಸೌಮ್ಯಾರೆಡ್ಡಿ ಅವರು ಇವತ್ತೇನು ಈ ಕ್ಷೇತ್ರ ಲೋಕಸಭಾ ಕ್ಷೇತ್ರದಲ್ಲಿ ನಿಂತಿದ್ರು. ಈ ಬಿಟಿಎಂ ವಿಧಾನಸಭಾ ಕ್ಷೇತ್ರದಲ್ಲಿ ಅವರಿಗೆ ಒಂಬತ್ತು ಸಾವಿರ ಒಂದು ಮತಗಳು ಹಿನ್ನಡೆಯಾಗಿದೆ. ಕಾರಣ ಇಷ್ಟೇ, ಇವತ್ತು ಆ ಒಂದು ಒಂಬತ್ತು ಸಾವಿರ ಮತ ಹಿನ್ನಡೆ ಆಗ್ಬೇಕಾದ್ರೆ ನಮ್ಮ ಬಿಜೆಪಿ ಅಭ್ಯರ್ಥಿ ತೇಜಸ್ವಿ ಸೂರ್ಯ ಅವರಿಗೆ ಹೆಚ್ಚಿನ ಸಂಖ್ಯೆ ಮತ ಬರ್ಬೇಕಂತ ಹೇಳಿದ್ರೆ ಇವತ್ತು ಇಲ್ಲಿ ಕೂತಿರತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿರ, ಅಣ್ಣ ತಮ್ಮಂದಿರ ಕಾರಣ.
ಅಂದ್ರೆ ನೀವು ಹೆಣ್ಮಕ್ಳು ಯೂತ್ಸು ಇದ್ದೀರಾ, ಮಧ್ಯಮ ವರ್ಗದವರು ಇದ್ದೀರಾ, ಹಾಗೂ ನಮ್ಮ ಮಧ್ಯ ವಯಸ್ಕರು ಇದ್ದೀರಾ, ಹಾಗೂ ವಯಸ್ಸಾದವರು ಇದ್ದೀರಾ. ತಮ್ಮ ಸಹಾಯ ನಮ್ಮ ಈ ಎರಡು ಅಧ್ಯಕ್ಷಗಳಿರಲಿ ಹಾಗೂ ನಮ್ಮ ಶೋಭಾ ಅವರು ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ತಾವನ್ನ ನೀವು ಈ ರೀತಿ ಉತ್ಸಾಹದಿಂದ ಅವ್ರನ್ನ ಸಹಕರಿಸಿರೋದಕ್ಕೆ ತಮ್ಮೆಲ್ಲರಿಗೂ ಇನ್ನೊಮ್ಮೆ ವಂದನೆಗಳನ್ನ ತಿಳಿಸ್ತಾ.
ನನ್ನ ಎಲ್ರಿಗೂ ನಮಸ್ಕಾರಗಳು. ಮತ್ತು ನನ್ನ ಮಹಿಳಾ ಸ್ನೇಹಿತರೆ, ಎಲ್ಲರೂ ನಮ್ಮ ಕರೆಗೆ ಓಗೊಟ್ಟು ಬಂದಿರೋದಕ್ಕೆ ಎಲ್ರಿಗೂ ತುಂಬಾ ಧನ್ಯವಾದಗಳು.
ಆದರೆ ನಮ್ಮ ನಾಯಕರಾದಂಥ ಎಚ್ ಎಂ ರಮೇಶ್ ಅವರು, ಜೊತೆಗೆ ಸೌತ್ ಪಾರ್ಲಿಮೆಂಟ್ ಅಧ್ಯಕ್ಷರಾದಂಥ ಡಿ ಆರ್ ತುಳಸಿರಾಮರವರ ಅಧ್ಯಕ್ಷತೆ ಮೇರೆಗೆ ನಾವು ಸಾಕಷ್ಟು ಶ್ರಮ ಬಿದ್ದು ಈ ಭಾಗದಲ್ಲಿ ಕೆಲಸ ಮಾಡಿ ಈ ಸದಸ್ಯತ್ವ ಡ್ರೈವ್ಗೆ ಸಾಕಷ್ಟು ಶ್ರಮ ಬೀಳ್ತಾ ಇದ್ದೀವಿ. ಮೊದಲು ಹತ್ತು ಜನ ಇಪ್ಪತ್ತು ಜನ ಸೇರ್ತಾ ಇದ್ದ ಜಾಗದಲ್ಲಿ ಇವತ್ತು ನೂರು ಜನ, ಇನ್ನೂರು ಜನ, ಮುನ್ನೂರು ಜನ ಸೇರುವಷ್ಟು ಸಾಮರ್ಥ್ಯ ಬಂದಿದೆ. ಆ ಮಟ್ಟಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಕಾರಣ ನಮ್ಮ ಅಧ್ಯಕ್ಷರಾದಂಥ ಎಚ್ ಎಂ ಗೌಡರು. ಅವರು ನೇರ ನುಡಿ, ಅವರು ನಮಗೆ ಬೆನ್ತಟ್ಟಿ ಪ್ರೋತ್ಸಾಹ ಕೊಟ್ಟು ಸಾಕಷ್ಟು ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇರೋದ್ರಿಂದ ನಾವು ಮುಂದೆ ಬರ್ತಾ ಇದ್ದೀವಿ. ತಾವೆಲ್ಲರೂ ನಮ್ಗೆ ಎಷ್ಟು ಸ್ಪಂದಿಸಿ ಈ ಕಾರ್ಯಕ್ರಮಕ್ಕೆ ಬಂದು ಏನ್ ನಮ್ಮ ಕೈ ಜೋಡಿಸ್ತಾ ಇದ್ದೀರಾ, ನಮ್ಮೆಲ್ಲ ವಾರ್ಡ್ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಮತ್ತು ಮಹಿಳೆ ವಿಭಾಗದ ಸಾಕಷ್ಟು ನಮ್ಮ ಮಹಿಳಾ ಮಹಿಳೆಯರು, ಇದೇ ರೀತಿ ಸಾಕಷ್ಟು ಯುವಕರು ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಾನು ತಮ್ಮೆಲ್ಲರೂ ಚಿರಋಣಿ. ಇನ್ನೂ ನಮಗೆ ಹೆಚ್ಚಿನ ಶಕ್ತಿ ಕೊಡಿ. ಮುಂದೆ ಈ ಭಾಗದಲ್ಲಿ ನಾವು ಅಧಿಕಾರಕ್ಕೆ ಬರಬೇಕು ಅನ್ನೋ ಸಲುವಾಗಿ ನೀವೆಲ್ಲ ನಮಗೆ ಕೈ ಕೈ ಸೇರಿಸ್ಬೇಕು ಅನ್ನೋದು ನನ್ನ ಮನವಿ. ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ.